ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ ಬಿ ಎ ಸಮಾಜಶಾಸ್ತ್ರ ಗ್ರಾಮ ನಗರ ಸಮಾಜಶಾಸ್ತ್ರದ ಅಧ್ಯಯನದಲ್ಲಿ ಕೋರ್ಸ್ ಮೂರರಲ್ಲಿ ಇರುವಂತಹ ಮುಖ್ಯವಾಗಿರುವಂತಹ ಪ್ರಶ್ನೆ, ನೀವು ಪರೀಕ್ಷೆಗೆ ಓದ್ಕೊಳ್ಳೇಬೇಕಾಗಿರುವಂತಹ ಕೆಲವು ಪ್ರಶ್ನೆಗಳನ್ನು ನೋಡ್ಕೊಂಡು ಹೋಗುವ. ತುಂಬ ಜನರಿಗೆ ಸಹಾಯ ಆಗಲಿ ಎನ್ನುವ ದೃಷ್ಟಿಯಲ್ಲಿ ನಾನು ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಇದು ರಿಕ್ವೆಸ್ಟ್ ಮಾಡಿರುವಂತಹ ಒಂದು ವಿಡಿಯೋ ಆಗಿದೆ. ನವೀನ್ ಕೃಷ್ಣನ್ ಅವರು ಹೇಳಿರುವಂತೆ ಇವತ್ತು ಅಂತಿಮ ಬಿ ಎ ಸಮಾಜಶಾಸ್ತ್ರದ ಇಂಪಾರ್ಟೆಂಟ್ ಕ್ವಶನ್ಸನ್ನು ಹೇಳ್ತಾ ಇದ್ದೇನೆ. ಘಟಕ ಒಂದರಲ್ಲಿ ನೋಡಿದರೆ ಘಟಕ ಒಂದರಲ್ಲಿ ಓದಬೇಕಾಗಿರುವಂಥದ್ದನ್ನು ಹೇಳ್ತಾ ಹೋಗ್ತೇನೆ ನೋಡಿ. ಘಟಕ ಮೂರರಿಂದ ನಮಗೆ ಕಾಣ್ತದೆ ಸಾಮಾಜಿಕ ವಿಕಾಸ ಮೊದಲ ಹಂತ ಮಾನವನ ಅಲೆಮಾರಿ ಜೀವನ ಹದಿನೈದು ಮಾರ್ಕಿಗೆ ಕೇಳಿದ್ದಾರೆ, ಹದಿನೈದು ಮಾರ್ಕಿಗೆ ಕೇಳಿದ್ದಾರೆ. ಹಾಗೆಯೇ ಪ್ರಥಮ ಘಟಕದಲ್ಲಿ ನೋಡಿದರೆ ಸಮಾಜಶಾಸ್ತ್ರದ ವಸ್ತು ವಿಷಯ ವ್ಯಾಪ್ತಿ ಗ್ರಾಮೀಣ ಸಮಾಜಶಾಸ್ತ್ರದ ಬಗ್ಗೆ ತಿಳಿಸಿ ಅಂತ ಐದು ಮಾರ್ಕಿಗೆ ಕೇಳಿರುವಂಥದ್ದು. ಸಮಾಜಶಾಸ್ತ್ರದ ವಸ್ತು ವಿಷಯ ಮತ್ತು ಸಮಾಜಶಾಸ್ತ್ರದ ವ್ಯಾಖ್ಯೆ ಎಲ್ಲ ಐದು ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆ. ಇನ್ನು ಹದಿನೈದು ಮಾರ್ಕಿಗೆ ಬಂದರೆ ನಾವು ಘಟಕ ಮೂರರಲ್ಲಿ ಸಾಮಾಜಿಕ ವಿಕಾಸದ ಮೊದಲ ಹಂತಗಳು ಮತ್ತು ಮಾನವನ ಅಲೆಮಾರಿ ಜೀವನದ ಬಗ್ಗೆ ಅವರು ಕೇಳಿರುವಂಥದ್ದು. ಇದಾದ ನಂತರ ಗ್ರಾಮ ವಿನ್ಯಾಸದ ಬಗೆಗಳು ಐದು ಮಾರ್ಕಿಗೆ ಕೇಳಿರುವಂತಹ ಒಂದು ಪ್ರಶ್ನೆ, ಗ್ರಾಮ ವಿನ್ಯಾಸದ ಬಗೆಗಳು. ಘಟಕ ನಾಲ್ಕರಲ್ಲಿ ಗ್ರಾಮೀಣ ಸಮಾಜದ ಗುಣಲಕ್ಷಣಗಳು ಹದಿನೈದು ಮಾರ್ಕಿಗೆ ಕೇಳಿರುವಂತಹ ಒಂದು ಪ್ರಶ್ನೆ ಅಂದರೆ ಗ್ರಾಮೀಣ ಸಮಾಜದ ಗುಣಲಕ್ಷಣಗಳನ್ನು ಬರೆಯಿರಿ. ಹಾಗೆಯೇ ಗ್ರಾಮ ಮತ್ತು ನಗರಗಳ ತುಲನೆ ವ್ಯತ್ಯಾಸ ಬಗ್ಗೆ ತಿಳಿಸಿ ಹತ್ತು ಮಾರ್ಕಿಗೆ ಕೇಳಿದ್ದಾರೆ. ಗ್ರಾಮ ಮತ್ತು ನಗರವನ್ನು ವ್ಯತ್ಯಾಸ ಮಾಡಲಿಕ್ಕೆ ಯಾವ ರೀತಿ ಗ್ರಾಮ ಯಾವ ರೀತಿ ಇದೆ ಹಾಗೆ ನಗರ ಯಾವ ರೀತಿ ಇದೆ ಎಂಬುದನ್ನೆಲ್ಲ ವ್ಯತ್ಯಾಸವನ್ನು ಬರಿತಾ ಹೋದರೆ ಆಯಿತು. ಇದಾದ ನಂತರ ನಾವು ಘಟಕ ಐದರಲ್ಲಿ ಜಾಜ್ ಮನಿ ವ್ಯವಸ್ಥೆಯಲ್ಲಿ ಜಾಜ್ ಮನಿ ವ್ಯವಸ್ಥೆಯ ಲಕ್ಷಣಗಳು, ಜಾಜ್ ಮನಿ ವ್ಯವಸ್ಥೆಯ ಲಕ್ಷಣಗಳನ್ನು ಕಾಣ್ತಾ ಇದ್ದೇವೆ. ಲಕ್ಷಣವನ್ನು ಓದಬೇಕು, ಅದು ಕೂಡ ಹತ್ತು ಮಾರ್ಕಿಗೆ ಅಥವಾ ಐದು ಮಾರ್ಕಿಗೆ ಕೇಳುವಂತಹ ಒಂದು ಪ್ರಶ್ನೆ. ಇನ್ನು ಹದಿನೈದು ಮಾರ್ಕಿಗೆ ಒಂದು ಕೇಳುವಂತಹ ಪ್ರಶ್ನೆ, ಗ್ರಾಮೀಣ ಧರ್ಮವನ್ನು ಅಧ್ಯಯನ ಮಾಡುವುದಕ್ಕಿರುವ ಕಾರಣಗಳು. ಗ್ರಾಮೀಣ ಧರ್ಮವನ್ನು ಅಧ್ಯಯನ ಮಾಡುವಂತಹ ಕಾರಣಗಳು ಹದಿನೈದು ಮಾರ್ಕಿಗೂ ಕೇಳಿದ್ದಾರೆ, ಐದು ಮಾರ್ಕಿಗೂ ಕೇಳಿದ್ದಾರೆ, ಹತ್ತು ಮಾರ್ಕಿಗೂ ಕೂಡ ಆ ಪ್ರಶ್ನೆಯನ್ನು ಕೇಳಿದ್ದಾರೆ. ಆದ್ದರಿಂದ ಅದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು, ನೀವು ಇದನ್ನು ಸ್ಕಿಪ್ ಮಾಡಲೇಬಾರ್ದು, ಅದನ್ನು ನೀವು ಓದ್ಕೊಳ್ಳೇಬೇಕು.
ಇದಾದ ನಂತರ ಘಟಕ ಏಳರಲ್ಲಿ ಭೂ ಸುಧಾರಣೆ ಅರ್ಥ, ಪ್ರಕ್ರಿಯೆ, ಉದ್ದೇಶಗಳು ಹದಿನೈದು ಮಾರ್ಕಿಗೆ ಕೇಳಿದ್ದಾರೆ. ಭೂ ಹಿಡುವಳಿ ಪದ್ಧತಿಯನ್ನು ಬರೀಲಿಕ್ಕೆ, ಅದರಲ್ಲಿ ಭೂ ಹಿಡುವಳಿ ಭೂ ಸುಧಾರಣೆಯ ಉದ್ದೇಶಗಳನ್ನೆಲ್ಲ ಬರೀಲಿಕ್ಕೆ ಕೇಳ್ತಾರೆ. ಅದಾದ ನಂತರ ಘಟಕ ಎಂಟರಲ್ಲಿ ಬಂದರೆ ಒಂದು ಐದು ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆಗಳು ಅಂದರೆ ಚಂಪಾರಣ್ಯ ಚಳುವಳಿ, ಖೇದಾ ರೈತ ಚಳುವಳಿ, ಬಾರ್ದೋಲಿ ಸತ್ಯಾಗ್ರಹ, ಈ ಮೂರು ಚಳುವಳಿಯ ಬಗ್ಗೆ ಓದ್ಕೊಳ್ಳಿ. ಸ್ವಲ್ಪ ಅರ್ಥ ಆಗುವಷ್ಟು ಓದ್ಕೊಂಡ್ರೆ ಸಾಕು. ನಂತರ ಐದು ಮಾರ್ಕಿಗೆ ಬರೆಯುವ ಕಾರಣ ಒಂದು ಪುಟದಷ್ಟಾದರೂ ನೀವು ಅದನ್ನು ಸ್ವಲ್ಪ ಅರ್ಥ ಮಾಡ್ಕೊಂಡು ಹೋದರೆ ಬರಿತಾ ಹೋಗ್ಬೋದು. ಯಾಕಂದರೆ ಅದೆಲ್ಲ ಒಂದು ಚಳುವಳಿಗಳು, ಚಳುವಳಿಗಳಲ್ಲಿ ಏನೆಲ್ಲ ಆಗ್ತದೆ ಅಂತ ನಿಮಗೆ ಸಾಧಾರಣ ಗೊತ್ತಿದೆ. ಅದೇ ರೀತಿಯಲ್ಲಿ ಬರಿತಾ ಹೋದರೆ ಆಯಿತು. ಅದು ಯಾವ ವಿಷಯಕ್ಕೆ ಸಂಬಂಧಪಟ್ಟಂತಹ ಸತ್ಯಾಗ್ರಹ ಅಂತ ಸ್ವಲ್ಪ ನೋಡ್ಕೊಂಡು ಹೋಗಬೇಕು. ನಂತರ ಎಲ್ಲ ಯಾವ ರೀತಿಯಲ್ಲಿ ಬಲವಂತವಾಗಿ ಕಂದಾಯ ಹೆಚ್ಚಿರುವಂಥದ್ದು, ಅಲ್ಲಿ ಎಲ್ಲ ಒಂದು ಅನ್ಯಾಯ ಶೋಷಣೆ ನಡೀತಾ ಇರುವಂಥದ್ದು, ಅದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಚಳುವಳಿಗಳು ಆಗ್ತಾ ಇರುವಂಥದ್ದು. ಇದಾದ ನಂತರ ಗ್ರಾಮೀಣ ಸಮಸ್ಯೆಗಳಲ್ಲಿ ಯಾವುದೇ ರೀತಿಯ ಪ್ರಶ್ನೆ ಅಂದರೆ ಜೀತ ಪದ್ಧತಿ ಹತ್ತು ಮಾರ್ಕಿಗೆ ಕೇಳಿದ್ದಾರೆ. ಜೀತ ಪದ್ಧತಿಯ ಕಾರಣಗಳನ್ನು ತಿಳಿಸಿ ಅಂತ ಹತ್ತು ಮಾರ್ಕಿಗೆ ಕೇಳಿರುವಂತಹ ಒಂದು ಪ್ರಶ್ನೆ. ಇನ್ನು ಹದಿನೈದು ಮಾರ್ಕಿನ ಒಂದು ಪ್ರಶ್ನೆ, ನಗರಾಭಿಮುಖ ವಲಸೆಯನ್ನು ತಿಳಿಸಿ, ನಗರಾಭಿಮುಖ ವಲಸೆಯ ಬಗ್ಗೆ ತಿಳಿಸ್ಲಿಕ್ಕೆ ಹೇಳಿದ್ದಾರೆ. ಇನ್ನು ಹದಿನೈದು ಮಾರ್ಕಿಗೆ ಬಂದಿರುವಂಥದ್ದು ಗ್ರಾಮೀಣ ಸಾಕ್ಷರತೆ, ಗ್ರಾಮೀಣ ಸಾಕ್ಷರತೆ ಬಗ್ಗೆ ಬರೀಲಿಕ್ಕೆ ಅವರು ಹೇಳಿರುವಂಥದ್ದು. ಇನ್ನು ಪಂಚಾಯತ್ ರಾಜ್ಯದ ಮೂರು ಹಂತಗಳ ವ್ಯವಸ್ಥೆ, ಅದರ ಕಾರ್ಯಗಳು ತಿಳಿಸುವಂಥದ್ದು ಹದಿನೈದು ಮಾರ್ಕಿಗೆ ಪಂಚಾಯತ್ ರಾಜ್ಯದ ಒಂದು ವ್ಯವಸ್ಥೆ ಬಗ್ಗೆ ತಿಳಿಸ್ಲಿಕ್ಕೆ. ನಾವಿನ್ನು ಘಟಕ ಹನ್ನೆರಡರಲ್ಲಿ ಬಂದಾಗ ಯಾವುದಿದೆ, ಇಲ್ಲಿ ಯಾವುದು ಕಾಣ್ತಾ ಇಲ್ಲ. ಇನ್ನೊಂದು ಬಂದಿರುವಂಥದ್ದು ಪುರ, ಐದು ಮಾರ್ಕಿಗೆ ಕೇಳಿದ್ದಾರೆ. ಪುರ ಅಂದರೆ ಏನು ಅಂತ. ಉತ್ತಮ ನಾಗರಿಕ ಸೌಲಭ್ಯಗಳು. ಘಟಕ ಹದಿಮೂರಕ್ಕೆ ಬಂದೆವು. ಇಲ್ಲಿ ನಗರ ಸಮಾಜಶಾಸ್ತ್ರದ ಸ್ವರೂಪ ವ್ಯಾಪ್ತಿಯನ್ನು ಹದಿನೈದು ಮಾರ್ಕಿಗೆ ಕೇಳಿದ್ದಾರೆ. ಸ್ವರೂಪ ವ್ಯಾಪ್ತಿ. ಆಮೇಲೆ ನಗರದ ಬೆಳವಣಿಗೆ ಬಂದೆವು. ನಗರದ ಗುಣಲಕ್ಷಣಗಳು ಘಟಕ ಹದಿನಾರರಲ್ಲಿ ನೋಡಿದರೆ ಗಣದ ನಗರದ ಗುಣಲಕ್ಷಣಗಳು ಹತ್ತು ಮಾರ್ಕಿಗೆ ಕೇಳಿದ್ದಾರೆ. ಹಾಗೆಯೇ ನಗರಗಳ ವಿಧಗಳನ್ನು ಕೂಡ ಅವರು ಹತ್ತು ಮಾರ್ಕಿಗೆ ಕೇಳಿದ್ದಾರೆ. ನಗರದಲ್ಲಿ ಬೇರೆ ಬೇರೆ ನಗರ ಇದೆಯಲ್ಲ, ರಾಜಧಾನಿ ನಗರ, ಯಾತ್ರಾಸ್ಥಳ ನಗರ, ಪ್ರವಾಸಿ ನಗರ, ಈ ರೀತಿಯಾಗಿ.
ನಗರೀಕರಣದ ಕಾರಣಗಳು, ಈಗ ನಗರೀಕರಣದ ಕಾರಣಗಳು ಹತ್ತು ಮಾರ್ಕಿಗೆ ಕೇಳಿದ್ದಾರೆ. ಅದಾದ ನಂತರ ನಗರ ಪರಿಸರ, ನಗರ ಸಾರಿಗೆ, ಇಲ್ಲೆಲ್ಲ ಯಾವುದು ಕೂಡ ಪ್ರಶ್ನೆ ಪತ್ರಿಕೆಗಳಲ್ಲಿ ಬರಲಿಲ್ಲ. ಇಲ್ಲೊಂದು ಇದೆ ನೋಡಿ, ಘಟಕ ಘಟಕ ಇಪ್ಪತ್ತ ನಾಲ್ಕು ನಗರ ಯೋಜನೆ ಮತ್ತು ಬೆಳವಣಿಗೆಯಲ್ಲಿ ನಗರ ಯೋಜನೆ ಮತ್ತು ಬೆಳವಣಿಗೆಯನ್ನು ಹದಿನೈದು ಮಾರ್ಕಿಗೆ ಕೇಳಿದ್ದಾರೆ. ನಗರ ಯೋಜನೆಯ ಇತಿಹಾಸ, ನಗರ ಯೋಜನೆಯ ಗುರಿ ಉದ್ದೇಶಗಳು ಹದಿನೈದು ಮಾರ್ಕಿಗೆ ಕೇಳಿರುವಂಥದ್ದು ಗುರಿ ಉದ್ದೇಶಗಳು. ಇವಿಷ್ಟು ಆಯಿತು. ಇವಿಷ್ಟು ನೋಡಿದರೆ ನಮ್ಮ ಸಮಾಜಶಾಸ್ತ್ರ ಅಂತಿಮ ಬಿ ಎ ಸಮಾಜಶಾಸ್ತ್ರ ಗ್ರಾಮ ನಗರ ಸಮಾಜಶಾಸ್ತ್ರ ಕೋರ್ಸ್ ಮೂರರಲ್ಲಿ ಬಂದಿರುವಂಥ ತುಂಬಾ ಮುಖ್ಯವಾದ ಪ್ರಶ್ನೆಗಳು. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನೆಲ್ಲ ನೋಡಿ ನಾನು ಗುರುತು ಹಾಕಿರುವಂಥದ್ದು. ನಿಮಗೆಲ್ಲರಿಗೂ ಕೂಡ ಒಂದು ಸಹಾಯ ಆಗಲಿ, ಪರೀಕ್ಷೆಗೆ ನಿಮಗೆಲ್ಲರಿಗೂ ಕೂಡ ಸಹಾಯ ಆಗಲಿ ಅನ್ನುವ ದೃಷ್ಟಿಯಿಂದ ನಾನು ವಿಡಿಯೋವನ್ನು ಹಾಕ್ತಾ ಇದ್ದೇನೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದೆ, ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.